ಇದು ಏಸ್ ಬಿಡ್ಸಿಂಗ್ ಗೊತ್ತು ನಾನು.
ಸಾಕು.
ಬೇಕಾ ನಿಂಗೆ? ಬೇಕಾ ಇದು? ಬೇಕಾ?
ಚೆನ್ನಾಯ್ತಾ?
ತಗ ಗಿಫ್ಟು ಹನ್ನೊಂದು ಆಯಿತಾ? ನಿಮಗೆ ತಾಯಿನ ಮಗನ ಬೇಡ್ಕೊಂಡು ಮನೆಗೆ ಒಂದು ಕಳಸ ಹಾಕ್ಕೊಂಡು ತಾಯಿ ಪೂಜೆ ಮಾಡಿ ನೆಮ್ಮದಿಗಿರಿ.
ಎಲ್ಲರಿಗೂ ಈ ದೇವಸ್ಥಾನಕ್ಕೆ ಬಂದು ತುಂಬ ಎಲ್ಲರಿಗೂ ತುಂಬ ಒಳ್ಳೇದಾಗ್ತಿದೆ. ನಾವು ಯೂಟ್ಯೂಬಲ್ಲಿ ನೋಡ್ಕೊಂಡು ಇಲ್ಲಿಗೆ ಬಂದಿದ್ದು. ಸ್ವಾಮೀಜಿಯವರು ನಮಗೆ ಹುಷಾರಿಲ್ಲ, ತುಂಬ ದಿನದಿಂದ ಎಲ್ಲ ಕಡೆ ಹೋಗಿ ಹೋಗಿ ತುಂಬ ಪರದಾಡಿದ್ವಿ. ಇವಾಗ ಇಲ್ಲಿ ಬಂದಾಗ ತುಂಬ ವಾಸಿ ಆಗಿದೆ. ಎಲ್ಲರೂ ಮಧ್ಯೆ ಮಧ್ಯೆ ಪಾಪ ಅವ್ರು ಮಾತಾಡಬೇಕಿದ್ರೆ ಮಧ್ಯೆ ಮಧ್ಯೆ ಮಾತಾಡೋರಿಗೆ ದಯವಿಟ್ಟು ತೊಂದರೆ ಕೊಡಬೇಡಿ. ಅವ್ರು ಮಾತಾಡಿ ಎಲ್ಲರಿಗೂ ಒಬ್ಬೊಬ್ರಿಗೂ ಪರಿಹಾರ ಮಾಡ್ಕೊಂಡು ಬರ್ತಾರೆ. ಒಳ್ಳೇದು ಮಾಡಿಕೊಟ್ರು. ಅಂದರೆ ಬಂದು ಅವರೇನು ಬೇರೆಯವ್ರ ಥರ ದುಡ್ಡು ಕಾಸು ಏನೂ ಕೇಳಲಿಲ್ಲ. ಇಲ್ಲಿ ಬಂದು ನೀರು ತೀರ್ಥ ಎಲ್ಲ ಎರಚಿ ಅಷ್ಟರಲ್ಲೇ ವಾಸಿ ಮಾಡ್ಕೊಟ್ಟಿದ್ದಾರೆ.
ಕರೆಕ್ಟ್ ಕರೆಕ್ಟಾ? ಕರೆಕ್ಟ್ ಅಲ್ವಾ? ಕರೆಕ್ಟ್. ಇಷ್ಟೇ ಸಾಕು. ಈಗ ಮೊಸರನ್ನ ಮಾಡು, ಇದು ಇದು ರೂಢಿ ಮಾಡ್ಕೊ ಮಗಳೇ. ದಿನ ಚಲ್ಸ್ಕೊಬಿಡು, ನಿಮ್ಮ ಪ್ರಯತ್ನ ಬೇಡ್ಕೊಂಬಿಡು ಅಲ್ಲಪ್ಪ. ಒಂದಿನ ಏ ದೇವ್ರಿಗೆ ಒಂದು ಅರ್ಧ ಗಂಟೆ ಆಗುತ್ತೆ, ಆಗ್ಬೋದೇನೋ, ಹತ್ತು ನಿಮಿಷ ಆಗ್ಬೋದೇನೋ ಅನ್ನ ಬೇಕೆ. ಮಾಮೂಲಿ ಅನ್ನ ಬೇಯಿಸಿ ಅನ್ನ ಹಾಕಿ ದೇವ್ರು ತಿನ್ನೋದು ಅದಕ್ಕೆ ಕೊಡಿ, ನೀವು ತಿಂತ ಬನ್ನಿ. ವ್ರತ ಮಾಡೋದು ಹಂಗೆ ಅಂದರೆ ಸ್ನಾನ ಮಾಡಿ ಫಸ್ಟ್ ತಲೆಕೆರೆ ಮೊದಲು ಫಸ್ಟ್ ದೇವ್ರನ್ನ ಮುಟ್ಟಿ, ಯಾವ್ದವ್ರು ಮರಿ ಕಡಿ ಕುರಿ ಕಡಿ ಅಂತಿಲ್ಲ. ಇಷ್ಟೇ ಇದನ್ನು ಮಾಡ್ಕೊಂಡು ಹೋಗು. ಮದುವೆ ಆಗಲಿ ಬೇಡ್ಕೋ, ಮದುವೆ ಆದ್ಮೇಲೆ ಬಂದು ಗಂಡ ಹೆಂಡತಿ ಬಂದು ಕಸ ಹೊಡಿ, ಮಕ್ಕಳಲ್ಲಿ ಬೇಡ್ಕೋ, ಮಗು ಚೆನ್ನಾಗಲ್ಲಿ ಬೇಡ್ಕೋ, ಹಿಂಗೆ ಕಂಟಿನ್ಯೂ ತಾಯಿನ ಮಗು ಮಾಡ್ಕೊಂತಾರೆ ಹೋಗ್ತಾರು. ಯಾಕಂದ್ರೆ ನೀನೊಬ್ಳಿಗೆಲ್ಲ ಈ ಥರ ಯಾರೇ ಸಮಸ್ಯೆ ಇದ್ದಾರೆ ಬಂದು ನೀಟಾಗಿ ಬಂದು ಕೂತ್ಕೊಂಡು ಬೇಡ್ಕೊಂಡು ಹುಷಾರು ಮಾಡ್ಕೊಂಡು ಹೋಗಿ ದಯವಿಟ್ಟು. ಸುಮ್ಮನೆ ಬಂದು ಸ್ವಾಮಿಯರಿದ್ದಾರೆ ಗುರುಗಳಿದಾರ ಲೇಟ್ ಆಗುತ್ತೆ ಅನ್ಬೇಡ, ಅದಕ್ಕಾದ್ರೂ ಬೈತಾರೆ ಅನ್ಬೇಡಿ. ಬೈಯೋ ಪರಿಸ್ಥಿತಿ ಬರ ಮಾಡದೆ ನೀವು ಇಲ್ಲಿ ಹೆಂಗಾಡ್ತೀವಿ ನೋಡಿ. ಬೆಳಗಿಂದ ಹತ್ತು ಕಾಲಿ ಬಂದು ಒಂದ್ಸರಿ ಹೋಗಿ ಈಗ ಊಟ ಸಲ ಅಂಬ್ಲಿ ಕುಡ್ಕೊಂಬಂದೆ, ಮತ್ತೆ ಈಗ ಬಂದೀನಿ ಬಡಬಗ್ರಿದ್ದಾರೆ ಅಂತ ಈಗಲೂ ಕಾಯ್ತಾ ಇಲ್ಲ. ಈಗ ಸಹ ನೋಡಿ ಈ ಮಗು ಹುಷಾರಾಯ್ತು, ಅಲ್ಲ ನಡೆದೋದ್ರು, ಅಲ್ಲ ಮಗು ಬಿದ್ದೋಗ್ಬಿಡ್ತು, ಹುಷಾರು ಮಾಡಿದ್ದೀವಿ. ಆದ್ರೆ ಆ ಮಧ್ಯೆ ಹುಷಾರು ಮಾಡ್ತಾರಲ್ಲ ಅಂತ ಹೇಳಿ ಕುತೂಹಲ ಇಲ್ಲ ಇವ್ರಿಗೆ, ಜಲ್ದಿ ಹೋಗ್ಬೇಕು ಅನ್ನೋ ಆ ಥರ ಇರುತ್ತೆ. ಬಂದು ಬಂದು ನುಗ್ತಾರೆ, ಬಂದು ಬಂದು ಅಂತ ಹುಷಾರು ಮಾಡ್ತಾರಲ್ಲ ಮಗು, ಆ ಮಗು ಬೀಳ್ತಾ ಇದೆ ಕಾಯ್ತಾ ಇಲ್ಲ, ಅವ ನಡೀತಾವನೇ ಕಾಯ್ತಾ ಇಲ್ಲ. ಬೈದ್ರೆ ಏನಂತೀರಿ, ಅಲ್ಲಿ ಬೈತಾರೆ, ಸನ್ಮಾನ ಮಾಡಲ್ಲಪ್ಪ. ಇಲ್ಲಿ ದುರ್ಗಾ ಸ್ಥಳ ಅಂದರೆ ಸನ್ಮಾನ ಮಾಡೋ ಸ್ಥಳ ಅಲ್ಲ, ಇದು ಪುಣ್ಯ ಸ್ಥಳ, ಸತ್ಯ ಸ್ಥಳ. ಬೇಕಾದ್ರೆ ಬಂದು ನಮಸ್ಕಾರ ಮಾಡ್ಕೊಂಡು ಹೋಗಿ, ಇಲ್ಲ ಅಂದ್ರೆ ನಂಬಿಕೆ ಇಲ್ಲ ಬರೋಕೆ ಹೋಗ್ಬೇಡಿ. ಕರೆಕ್ಟನಪ್ಪ? ಇಲ್ಲಾರು ಗುರುಗಳು ಸ್ವಾಮಿಯರಂತೂ ಇಲ್ಲ, ದೇವ್ರು ನನಗಿಂತ ಜಾಸ್ತಿ ದೇವ್ರು ನಂಬಿ. ಮೊದಲು ಬರೋ ಮೊದಲು ನಾನು ನನ್ನದು ನನ್ನಿಂದಲೇ ಮೂರು ಬಿಟ್ಟು ಬನ್ನಿ ಆಯ್ತಾ? ಆಗ್ಬೋದಾ? ಅಯ್ಯ ಬಾ, ಈಗ ಈಗ ಬೈಯಲ್ಲ ಬಾ.